ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ನಾವು ಇವಾಗ ಶುರು. ನಾನು ನಿಮ್ಮ Ganavivijay. ನಾವು ಲೈಕ್ ಮಾಡಿ ವಿಡಿಯೋ ನಾವು ಫುಲ್ ಅಡಿ ಸ್ಕಿಪ್ ಮಾಡಲ್ಲ. ಖುಷಿ ಹಾಯ್ ಹಾಯ್ ಮಾಡ್ಬಿಡಿ.
ಹಾಯ್. ಸೊ
ಎಲ್ಲರಿಗೂ thanks ಹೇಳಿ. ಬರ್ಡೇಗೆ ವಿಶ್ ಮಾಡಿರ್ತಾರೆ ಎಲ್ಲರೂ.
ಇವತ್ತ ನಮ್ಮ ಖುಷಿ ಹುಟ್ಟುಹಬ್ಬ 1ನೇ ತಾರೀಕು ಮಾರ್ಚ್ 1 ಇವತ್ತು ಹುಟ್ಟಿರೋದು ಇವನು.
Thanks.
ಮಧ್ಯಾಹ್ನ 12 ಅಥವಾ 1 ಗಂಟೆಗೆ ನಾವು ಹುಟ್ಟಿದ್ದ ಅನ್ಸುತ್ತೆ ಮೋಸ್ಟ್ಲಿ. ಸರಿ, ಇವನು ಚೆಕ್ ಮಾಡಬೇಕು.
ನಮ್ ದಿವನ್ ನೆನಪಿದೆ ಫ್ರೆಂಡ್ಸ್, ಇವಂದೇ ನೆನಪಿಲ್ಲ. ದಿವಂದು 12 14ರಲ್ಲಿ ಹುಟ್ಟಿದ್ದು ದಿವ.
ಹ್ಞೂ, ಇವನು ಮಧ್ಯಾಹ್ನ 1 ಗಂಟೆ 2 ಗಂಟೆಲ್ಲ ಹುಟ್ಟಿರೋದು. ಬರ್ತ್ ಸರ್ಟಿಫಿಕೇಟ್ ನೋಡ್ಬೇಕು ತೆಗೆದು. ಖುಷಿ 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 ಖುಷಿ, ಹ್ಯಾಪಿ birthday ಮಗನೇ.
ಇವಂದೇ ನೆನಪಿಲ್ಲ ನನಗೆ.
ಅವ್ರ ಅಣ್ಣ ನೋಡ್ತಾನೆ.
ವಿಡಿಯೋ ಮಾಡ್ತಿದ್ಯಲ್ಲ ಅಲ್ಲಿ, ಕೊಬ್ಬು ಕೊಬ್ಬು ನಿಂಗೆ, ಕೊಬ್ಬು ನಿಂಗೆ. ಅಯ್ಯೋ, ಹ್ಯಾಪಿ birthday ಇಲ್ಲಿ
ಹ್ಯಾಪಿ birthday ಮಗನೇ. ಅವ್ರ ಅಣ್ಣ ನೋಡ್ತಾ ಇದ್ದಾನೆ, ಅವ್ರ ಅಣ್ಣ ಎಲ್ಲ ಬಿಚ್ಚಿಡ್ತಾ ಇದ್ದಾನೆ ಅವ್ರ ಅಣ್ಣ.
ನಾನು ಯಾವಾಗ ಹೋಗಿ ಕೀಳೋಣ ಅದನ್ನ ಅಂತ ಅವನು
ಹಾಂ, ಸೊ ತುಂಬ ಜನ ಕಮೆಂಟ್ ಆಗ್ತಾ ಇದ್ದೀರಾ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ.
ಇನ್ಸ್ಟಾಗ್ರಾಮ್ ಅಲ್ಲಿ.
ಎಲ್ಲರಿಗೂ thank you so much. ಯಾರಿಗಾರ ವಿಶ್ಗೆ thanks ಹೇಳಿಲ್ಲ ಅಂದರೆ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಒಂದೊಂದು ಮಿಸ್ ಆಗಿಬಿಡ್ತವೆ. ಸಾಧ್ಯವಾದಷ್ಟು ನಮ್ಮ ನವಿ ರಿಪ್ಲೈ ಕೊಡ್ತಾರೆ. ಸೊ ಇವತ್ತು ನನ್ನ ಮಗನ birthday ಪ್ರಯುಕ್ತ ನಮ್ಮ ನವಿ ಅವರು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ್ರಿ ಅಂತ ಹೇಳಿದ್ರು. ಸೊ
ಏನಂದ್ರೆ ಅಂದ್ರೆ ಒಂಥರ ಬೇಜಾರು ಅನ್ಸುತ್ತೆ. ಯಾಕೆಂದ್ರೆ ನನ್ ಮಗನ್ ಬರ್ತಡೇ ಅನ್ನೋದ್ ಖುಷಿ ಇದೆ.
ಹಾಂ,
ಎಲ್ಲಾ ಮಕ್ಳದ್ದು ನೋಡಿದ್ರೆ ನಮ್ಮ ಮಕ್ಳಿಗೆ ಈ ತರ ನಾಮಕರಣ ಏನು ಮಾಡ್ಲಿಲ್ಲ ಅನ್ನೋದಿರುತ್ತೆ. ಅಂದ್ರೆ ನಮ್ ದಿವಂಗೂ ಮಾಡಿಲ್ಲ, ಅವಾಗ ಅಷ್ಟು ಫೀಲ್ ಆಗ್ತಿರ್ಲಿಲ್ಲ ನನಗೆ. ಅಯ್ಯೋ ಬಿಡು ಹೋಗ್ಲಿ ಅಂತ ಅನ್ಸೋದು.
ಇವಾಗ ಬೇರೆಯವ್ರದ್ದೆಲ್ಲ ನೋಡ್ತಾರಲ್ವ,
ಇವಾಗ ಏನಂದ್ರೆ ಅಯ್ಯೋ ನಮ್ಮ ಮಗಂಗೆ ಏನು ಮಾಡ್ಲಿಲ್ವಲ್ಲ ಅಂತ ಅನ್ಸ್ತಿರುತ್ತೆ. ತುಂಬಾನೇ ಬೇಜಾರ್ ಅನ್ಸುತ್ತೆ ಒಂದೊಂದ್ ಟೈಮ್, ನಮ್ಮ ಮಕ್ಳಿಗೆ ಏನು ಮಾಡಕ್ಕಾಗ್ಲಿಲ್ವಲ್ಲ ನಾವು ಅಂತ ಅಂದ್ಬಿಟ್ಟು, ಬಿಡು ಹೋಗ್ಲಿ ನಮ್ಮ ಮಕ್ಳಿಗೆ ಹೆಂಗೋ ಒಳ್ಳೇದಾಗ್ಲಿ ಮುಂದೆ ಅಂತ ಅನ್ಸಿರುತ್ತೆ. ಏನ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೇದಾದ್ರೆ ಸಾಕು ನಮ್ಮ ಮಕ್ಳಿಗೆ.
ಬರ್ತಡೇನ ಜೋರಾಗಿ ಮಾಡ್ತಾ ಇಲ್ಲ ಇವಾಗ ನೋಡಿದ್ರಲ್ವ ಎಲ್ಲಾರ್ದು.
ಹಾ, ಬರ್ತಡೇನೋ ಜೋರಾಗಿ ಮಾಡ್ತಿಲ್ಲ.
ಸೊ ನಮ್ಮ ಖುಷಿ ಜೊತೆ ಹುಟ್ಟಿದ್ದು ಸ್ವಾತಿ ಸಿಸ್ಟರ್ ಪಾಪು, ಅವ್ರದ್ದೆಲ್ಲ birthday ಅವ್ರ ಮಗುಂದೆಲ್ಲ ಎಷ್ಟು ಜೋರಾಗಿ ಮಾಡಿದ್ರು. ಇನ್ವೈಟ್ ಮಾಡಿದ್ರು, ಹೋಗೋಕ್ಕೂ ಆಗಲಿಲ್ಲ. ಸೊ ತಿರುಪತಿಗೆ ಬೇರೆ ಹೋಗಿದ್ವಲ್ಲ, ಅದೊಂದು ಬೇಜಾರಿದೆ ನಮ್ಮ ನವಿಗೆ, ಹೋಗೋಕ್ಕಾಗಲಿಲ್ವಲ್ಲ. ಹೋಗಿದ್ರು ಇನ್ನೂ ಫೀಲ್ ಮಾಡ್ಕೊಂಡಿರೋರು, ಇಷ್ಟು ಜೋರಾಗಿ ಮಾಡಿದಾರಲ್ಲ ಒಂದು birthday, ನನ್ನ ಮಗಂಗೆ ಆಗ್ತಾಯಿಲ್ವಲ್ಲ ಅಂತ. ಸೊ ಹೋಗಿಲ್ಲದು ಒಳ್ಳೇದೇ ಆಗ್ತಾ ಅನ್ಕೋಬೇಕು ಒಂದು ರೀತಿಲಿ, ಇನ್ನೊಂದು ರೀತಿಲಿ ಬೇಜಾರು ಮಾಡ್ಕೋಬೇಕು, ಹೋಗೋಕ್ಕಾಗ್ಲಿಲ್ವಲ್ಲಪ್ಪ. ಸೊ ನಮಗೂ ಅನುಕೂಲ ಆಗಿರೋ
ಯಾರು ನನಗೆ ಅಂದ್ರೆ ಅಷ್ಟಿದಾಗ ಕರ್ದಿರ್ಲಿಲ್ಲ, ಅವ್ರು ಕರ್ದಿದ್ರಲ್ಲ ಅದು ಖುಷಿ ಆಯ್ತು. ಏಯ್
ಹೋಗೋಕ್ಕಾಗ್ಲಿಲ್ವಲ್ಲ ಅಂತ ಬೇಜಾರಿದೆ. ಸೊ ಪರವಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ.
15 15 ದಿವಸ ಅನ್ಸುತ್ತಲ್ಲ ನನ್ ಮಗನ್ಗೂನು ಅವ್ರ ಮಗನ್ಗೂ.
ಎಲ್ಲ 7 days 8 days ಅಷ್ಟೆ.
ಹೌದಾ?
ಹಾಯ್.
22 ಅವರು, ನಮ್ದು ಫಸ್ಟ್.
ನಿನ್ನ ಮಗ ಫಸ್ಟು 8 ದಿನ. ಈ ತಿಂಗಳು ಈ ವರ್ಷ ಮಾತ್ರ 29 ಇದೆ, ಪ್ರತಿ ವರ್ಷ 28 ಇರೋದಲ್ಲ. ನಮ್ಮ ದೇವ ನೋಡಿ ರೂಬಿ ಕ್ಯೂಬ್ಸ್ ಎಲ್ಲ ಬಿಚ್ಚಾಕ್ಬಿಟ್ಟಿದ್ದಾನೆ. ಸೊ ಇವತ್ತು ನಾನು ನನ್ನ ಮಗನ birthday ಪ್ರಯುಕ್ತ ರಜಾ ಹಾಕ್ಬಿಟ್ಟು ಮನೇಲೇ ಇರ್ತೀನಿ.
ರಜೆ ಏನು ಕೇಳಿಲ್ಲ ನಮ್ಮ ಕಂಪ್ನಿಲಿ, ಹಂಗೇನೆ ಅಬ್ಸೆಂಟ್ ಹಾಕೊಳ್ಳಿ ಅಂತ ಬಿಡ್ತೀನಿ.
ಅಂದ್ರೆ ಈ ಟೈಮಲ್ಲಿ ಬೆಳಗ್ಗೆನೆ ಓಡ್ ಬಂದಿದ್ರು ಫ್ರೆಂಡ್ಸ್ ಇವರು.
ಬೆಳಗ್ಗೆನೆಲ್ಲಮ್ಮ 2 ದಿನ ಮುಂಚೆನೇ ಇದ್ದೆ ನಿನ್ನ ಜೊತೆಗೆ.
ಆ ಎರಡ್ ಮುಂಚೆನೆ ಇದ್ರಿ, ಮತ್ತೆ ಆಗುತ್ತೆ ಅಂತ ಬೆಳಗ್ಗೆನೆ ಕರೆದ್ರು ಫೋನ್ ಮಾಡಿ ಅಂತ ಇಲ್ಲಿ ನಿಂತ್ಕೊಂಡ್ ವಿಡಿಯೋ ಮಾಡಿ ಹಾಕಿದ್ಯಾ ನೀನು ದಿವನ್ ಎತ್ಕೊಂಡಿ.
ಹಾಂ ಹೌದಲ್ವಾ? ಇಲ್ಲ, ಅವ್ನು ಪ್ರತಿದಿನ ಮನೆಗೆ ಬಂದು ಪ್ರತಿದಿನ ಹೋಗಿವೆ ಕಣೆ.
ಅಲ್ಲ, ಹುಟ್ಟ ದಿನ ನಾನು ಹೇಳ್ತಿರೋದು.
ಹ್ಞೂ, ಹುಟ್ಟೋ ದಿನನೂ ಅಷ್ಟೇ, ಅವತ್ತಿನ ಹಿಂದಿನ ದಿನವೂ ಮನೆಗೆ ಬಂದು
ಬಂದಿದ್ದೆ ಮನೆಗೆ, ಅಲ್ಲೇ ಇದ್ದೆ ಉಳ್ಕೊಂಡಿದ್ದೆ, ರಾತ್ರಿನೇ ಆಗುತ್ತೆ ಅಂತ ಹೇಳಿದ್ರು.
ಹಾಂ ಬೇಗ ಬನ್ನಿ ಆಗುತ್ತೆ ಡೆಲಿವರಿ ಅಂತ.
ಮತ್ತೆ ಬೆಳಗ್ಗೆನೆ ಏನಾಯ್ತು ಅಂದ್ರೆ ಇವಾಗ ಆಗುತ್ತೆ ಅಂತ ಹೇಳಿದಾರೆ, ಫೋನ್ ಮಾಡಿ ಹೇಳಿದ್ರು ನಮ್ಮ ಮಾವ ಅನ್ಬಿಟ್ಟು ವಿಡಿಯೋ ಮಾಡಿ ಹಾಕಿದ್ಯಾ. ಅದೇ ನೋಡಿ ಖುಷಿ ಆಯ್ತಿತ್ತು, ಎಷ್ಟು ಕ್ಯೂರಿಯಾಸಿಟಿ ಇದೆ ಅವ್ರಿಗೆಲ್ಲರಿಗೂ ಪಾಪ ಆಗೋದು ಅಂತ ಅನ್ಬಿಟ್ಟು.
ಹಾಂ ಹೌದು, ಇದಕ್ಕೊಂದು ವರ್ಷದ ಹಿಂದೆ ಇಲ್ಲೇ ಕಾಯ್ತಾ ಇದ್ದೆ, ಓ ಆಗೈತಾ ಆಗೈತಾ ಆಗುತ್ತಾ ಆಗುತ್ತಾ ಅಂತ.
ಸ್ನಾನ ಮಾಡಿಸ್ಬಿಟ್ಟು ಹೋಗ್ತೀನಿ ಅಂತೆಲ್ಲ ಮಾತಾಡ್ತಿದ್ದೆ ವಿಡಿಯೋದಲ್ಲಿ.
ಹೌದಾ, ನೋಡ್ದಾ?
ಆವಾಗ ನೀವು ನಾನ್ ನೋಡ್ಬೇಕಲ್ಲ ಏನ್ ಮಾಡಿದೀರಾ ಏನು ಅಂತ ಅಂದ್ಬಿಟ್ಟು.
ಹಾಂ ಹ್ಞೂ
ಅವಾಗ ದಿವನ್ ಎತ್ಕೊಂಡಿದ್ದೆ, ಅಲ್ಲಿ ಬಂದ್ ಕಾಯ್ತಾ ಇದ್ರಲ್ಲ, ಅವಾಗ ಇನ್ನೂ 2 ಗಂಟೆ ಗಂಟೆ ಆಗೇ ಇಲ್ಲ ಅನ್ಸುತ್ತೆ, ಬೆಳಗ್ಗೆನೆ ಕರ್ಸ್ಕೊಂಡು ಸುಮ್ನೆ.
ಹ್ಞೂ ಆಗಿಲ್ಲ. ಸೊ ನನ್ನ ಮಗನ birthday ದಿನ ನಮ್ಮ ನವಿಗೆ ರೆಸ್ಟ್ ಕೊಟ್ಬಿಟ್ಟು ನಾನು ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಒಂದು ಸ್ವಲ್ಪ ಬೇಗನೆ ನಿದ್ದೆ ಮಾಡೋಕ್ಕೆ ಹೋಗಿಲ್ಲ, ಮೇಲೆ ಮಲ್ಕೊಳ್ಳೋಣ ಬೇಕಾರೆ ಅಂದ್ಬಿಟ್ಟು ಟಿಫನ್ ಮಾಡಿಕೊಡ್ತಾಯಿದ್ದೀನಿ. ಅವರು ಖುಷಿನ ಇಟ್ಕೊಂಡಿದ್ದಾರೆ. ಏನು ಸಿಂಪಲಾಗುತ್ತೆ ಚಿತ್ರಾನ್ನ ಅಲ್ವಾ, ಅದನ್ನು ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ವಿ, ಇಸ್ಕಾನ್ ಟೆಂಪಲ್ಗೆ, ನಮ್ಮ ಮನೆಗೆ ಹತ್ರ. ಸೊ ಹೋಗ್ಬಿಟ್ಟು ಬರ್ತೀವಿ ಅಲ್ಲಿಗೆ. ಇಲ್ಲಿ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಇಬ್ಬರು ಆಚೆ ಕಡೆಗೆ ಹೋಗೋದು. ಖುಷಿ ದಿವಿ, ಒಳಗಡೆ ಬನ್ನಿ. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ನಾನು ಹಾಕೋ ಚಿತ್ರಾನ್ನಕ್ಕೆ. ಇದೇ ಸಿಂಪಲಾಗಿ ಬರುತ್ತೆ. ಸಾಸಿವೆ ಹಾಕಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಹಾಕಿದ್ರೆ ಈ ಥರ ಚಿಟಪಟ ಅಂತ ಅನ್ನುತ್ತೆ. ನೆಕ್ಸ್ಟು ಕಡಲೆಬೇಳೆ, ನೆಕ್ಸ್ಟು ಉದ್ದಿನಬೇಳೆ. ಮುದ್ದು ಉದ್ದಿನಬೇಳೆನೇ ಕೊಟ್ಟಿಲ್ಲ ನೀನು ಪುಟಿ, ಉದ್ದಿನಬೇಳೆ.
ಹಾ, ಉದ್ದಿನ ಬೇಳೆ ಎಲ್ಲ ಬೆಳೆ.
ನೋಡಿ ಇಬ್ಬರು ಎಲ್ಲ ಆಟ ಆಡ್ತಾ ಇದ್ದಾರೆ. ಇವಳು ಕೊಡ್ಬೇಕಲ್ಲ ಅಂದ್ಬಿಟ್ಟು ಉದ್ದಿನಬೇಳೆ ಎಲ್ಲ ಬೇಡ ರೀ ಅಂತ ಕೊಟ್ರಿ ಎದ್ದು ಬೇಗ. ನೋಡಿ ಗೈಸ್, ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ನೆಕ್ಸ್ಟು ಕರಿಬೇವು. ಅದೇನು ತುಂಬ ಐತಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಣ. ಇದನ್ನೆಲ್ಲ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು, ಇಲ್ಲಾಂದರೆ ಕಡಲೆಬೇಳೆ ಎಲ್ಲ ಕಲರ್ ಚೇಂಜ್ ಆಗ್ಬಿಡುತ್ತೆ. ನೆಕ್ಸ್ಟು ಹಸಿರು ಮೆಣಸು ಜಾಸ್ತಿ ಹಾಕಲ್ಲ, ನನ್ನ ಮಕ್ಕಳು ತಿಂತಾರಲ್ಲ ಅದರಿಂದ. 3 ನಿಮಿಷ ಹುರ್ಕೊಂಡಾದ್ಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ ಗೈಸ್. ಈರುಳ್ಳಿ ಹಾಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಬಿಟ್ರೆ ಸಾಕು. 3 ನಿಮಿಷ ಹುರಿದ್ಬಿಟ್ಟು ನಿಂಬೆಹಣ್ಣು ಹಿಂಡಿದ್ರೆ ರೆಡಿ ಚಿತ್ರಾನ್ನ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿನ ಸ್ವಲ್ಪ ಹಾಕ್ಬೇಕು ಗೈಸ್, ಜಾಸ್ತಿ ಹಾಕಿದ್ರೆ ಫುಲ್ ಅರಿಶಿನ ಆಗ್ಬಿಡುತ್ತೆ ಚಿತ್ರಾನ್ನ ಎಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಾಕ್ಬೇಕು. ನಮ್ಮ ದಿವ ನಮ್ಮ ನವಿ ಹೆವಿ ಸೌಂಡ್ ಮಾಡ್ತಾ ಇದ್ದಾರೆ ಗೈಸ್ ಬ್ಯಾಕ್ಗ್ರೌಂಡಲ್ಲಿ, ಅದನ್ನೆಲ್ಲ ಸ್ವಲ್ಪ ಇಗ್ನೋರ್ ಮಾಡಿ ದಯವಿಟ್ಟು. ಅವ್ರು ಎಷ್ಟು ಹೇಳಿದ್ರು ಕೇಳಲ್ಲ ನಮ್ಮ ಖುಷಿ ಮತ್ತು ದಿವ ಮತ್ತು ನಮ್ಮ ನವಿ. ಅವ್ರು ಮಾಡಿದ್ದೇ ಮಾಟ, ಆಡಿದ್ದೇ ಆಟ.
ಸೊ ನೋಡಿ ಇವಾಗ ಈರುಳ್ಳಿ ಇದೆಲ್ಲ ಇದು ಆಯ್ತಲ್ಲ, ಇವಾಗ ಸ್ವಲ್ಪ ಕಡಲೆ ಬೀಜ ಹುರ್ಕೊಂಬಿಟ್ಟು ಹಾಕೊಳ್ಳೋಣ. ಕಡಲೆ ಬೀಜ ಈರುಳ್ಳಿ ಒಳಗೆ ಹಾಕಿದ್ರೆ ಚೆನ್ನಾಗಿ ಬರಲ್ವಲ್ಲ ಗೈಸ್, ಮೆತ್ತಗಾಗ್ಬಿಡ್ತದೆ. ಅದಕ್ಕೆ ಸಪ್ರೇಟ್ ಹುರ್ಕೊಂಡು ಹಾಕ್ತೀನಿ. ನಮ್ಮ ನವಿ ಇದರಲ್ಲಿ ಮಾಡಲ್ಲ, ಅದರೊಳಗೆ ಹಾಕ್ಬಿಡ್ತಾಳೆ, ಕಡಲೆ ಬೀಜ ಚೆನ್ನಾಗಿರಲ್ಲ. ನಾನು ಈ ಥರ ಒಂದೇ ಒಂದು ಸಲ ಹೇಳ್ಕೊಟ್ಟೆ, ಏನು ಮುದ್ದು ಇಷ್ಟು ಚೆನ್ನಾಗಿರುತ್ತೆ, ಅಂಗಡೀಲಿ ಮಾಡೋ ಥರ ಇರುತ್ತೆ, ಹೋಟ್ಲಲ್ಲಿ ಮಾಡೋ ಥರ ಇರುತ್ತೆ ಅಂತ ಈ ಥರ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ನಮ್ಮ ನವಿಗೆಲ್ಲ ಪ್ರತಿಯೊಂದು ಹೇಳ್ಕೊಟ್ಟಿದ್ದು ನಾನೇ. ಇವಾಗ ಅವಳೇ ಜಾಸ್ತಿ ಎಲ್ಲ ಕಲ್ತ್ಕೊಂಡ್ಬಿಟ್ಟು ಓವರಾಗಿ ಆಡ್ತಾಳೆ. ಏನು ಮಾಡೋಕ್ಕಾಗಲ್ಲ, ಕಲಿಯತಕ್ಕ ಏನೋ ಐತಲ್ಲ ಗಾದೆ, ಕಲಿಯತಕ್ಕ ಮಹಾನ್ ವಿದ್ಯೆ ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಹಂಗೆ, ಕಲಿಯತಕ್ಕ ಅಷ್ಟೇ ಯಾವ್ದಾದ್ರು ಕೆಲಸನ. ಸೊ ಇದು ಆಗಿದೆ, ಇವಾಗ ಈರುಳ್ಳಿ ಹಾಕೊಂಬಿಡೋಣ. ರೈಸ್ ಜೊತೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕಲಸಿ ಇಟ್ಟರೆ ಸೂಪರ್ ಚಿತ್ರಾನ್ನ ರೆಡಿ.
ಬಾ ಬಡಿ ಬೇಗ ಬಂತ
ಅನ್ನದ ಮೇಲೆ ಹಾಕ್ಬೇಕು,
ಬಾ ಬಂತ.
ನಾನು ಸೀದೋಗ್ಬಿಡುತ್ತೆ ಈಗ ಎತ್ತಲಿಲ್ಲ ಅಂದರೆ.
ಏಯ್ ಎತ್ತವ.
ಸೊ ನಮಗೆಲ್ಲ ಚಿತ್ರಾನ್ನ ಮಾಡ್ಕೊಂಡಿದ್ದಲ್ಲ ಗೈಸ್, ನಮ್ಮ ಖುಷಿಗೂ ಮತ್ತು ದೇವಂಗೂ ಗೋಧಿ ದೋಸೆ. ನೋಡಿ, ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಕಳಿಸ್ಬಿಟ್ಟು ಬಂದ, ಅವನು ಹಠ ಮಾಡ್ತಾ ಇದ್ದಾನೆ, ಅದಕ್ಕೆ ಬೈತಾ ಇದ್ದಾನೆ ನನ್ನ ನವಿ. ಇದ್ರ ಮೇಲೆ ತುಪ್ಪ, ನಂದಿನಿ ತುಪ್ಪ,
ಯಾರ್ ಬೇಕು? ಇದಕ್ಕಂತ್ಯಾ ತಲೆಗೆ ಹೇಳ್ತೀನಿ.
ಪುಟಾಣಿ ದೋಸೆ. ಅವರು ಪುಟಾಣಿ ದೋಸೆನೇ ಕೇಳ್ತಾರಲ್ಲ, ಅದಕ್ಕೋಸ್ಕರ ಗೋಧಿ ದೋಸೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ತುಂಬ ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಗಾಯ್ಸ್, ಘಮ ಘಮ ಅನಿಸುವ ಚಿತ್ರಾನ್ನ ನೋಡ್ತಾ ಇದ್ರೆ ತಿನ್ಬೇಕು ಅನ್ಸುತ್ತಲ್ಲ. ಸೊ ಹಾಗೆ ಚಿತ್ರಾನ್ನನೇ ಕೊಡೋಣ ಅಂದ್ಕೊಂಡಿದ್ದು, ಬೇಡ ನಮ್ಮ ನವಿ ಅವರಿಗೆ ಗೋಧಿ ದೋಸೆ ಮಾಡ್ಕೊಡ್ತೀನಿ ರೀ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ರೆಡಿ ಚಿತ್ರಾನ್ನ ಮತ್ತು ದೋಸೆ ತಿನ್ಬೇಕೀಗ. ಸೊ ಈ ಚಿತ್ರಾನ್ನ ಜೊತೆ ನೆಂಚ್ಕೊಳಕ್ಕೆ ಅಂತ ಹಪ್ಪಳ ಮಾಡ್ತಾಯಿದ್ದೀನಿ ಗೈಸ್. ನಮ್ಮ ನವಿಗೆ ನೆಂಚ್ಕೊಳಕ್ಕೆ ಏನಾದ್ರು ಬೇಕು ಅಂತ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಗೈಸ್ ನಮ್ಮ ನವಿಗೆ ಹಾಕ್ಕೊಡ್ತಾ ಇದ್ದೀನಿ ಚಿತ್ರಾನ್ನ, ಉಪ್ಪಿನಕಾಯಿ ಹಾಗೆ ಹಪ್ಪಳ. ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ. ಇವ್ರ ಹಸ್ಬೆಂಡ್ ಮಾಡಿಕೊಟ್ಟಿರೋ ಚಿತ್ರಾನ್ನ ಲೆಮನ್ ರೈಸ್ ಯಾವ ರೀತಿ ಇದೆ ತಿಂದ್ಬಿಟ್ಟು ಹೇಳಿ. ಆಲ್ಮೋಸ್ಟ್ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿಲ್ಲ ಇವಾಗ, ಮಖ ತೊಳೆದಿಲ್ಲ ಇನ್ನು ನಾನು, ಅದರಿಂದ ನಮ್ಮ ನವಿಗೆ ಟೇಸ್ಟ್ ಮಾಡಕ್ಕೆ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ದೋಸೆ ತಿಂದ್ಬಿಟ್ಟು ಬಂದಿದ್ದೇವೆ ಎರಡೂ, ಆದ್ರೂ ಅವ್ರ ಅಮ್ಮ ತಿಂತಿರೋದು ಟೇಸ್ಟ್ ಮಾಡಲೇಬೇಕು. ಅಯ್ಯೋ ಅಯ್ಯೋ ತಿನ್ನಕ್ಕೆ ಬಿಡಲ್ಲ ನೋಡಿ, ಚಡ್ಡಿ ಹಾಕೊಂಡಿಲ್ಲ, ಬಿಚ್ಚಾಕೊಂಡು ನಾವು ಇಲ್ಲಿದೆ.
ಚೆನ್ನಾಗಿದೆ.
ನಿಜ ಮಖ ನೋಡ್ಕೊಂಡು ಹೇಳು,
ಚೆನ್ನಾಗಿದೆ.
ಹಂಗಾರೆ ಸೂಪರಾಗಿರುತ್ತೆ ಅಂತ. ನಾವು ಯಾವತ್ತೂ ಸೂಪರಾಗಿ ಮಾಡೋದು. ನೋಡಿ ಗಾಯ್ಸ್, ನಿಮ್ಮೆಣ್ ತಂದು ಹಿಂಡ್ತಾರೆ, ಸಾಕು ಮಗನೇ ಹಿಂಡಿದ್ದೀನಿ.
ನನಗೆ ಬೇಡ, ನಿನ್ಗೆ ನಿನ್ ಬಿಡ್ಕೊಡ್ರಿ.
ಬಾ, ಇದು ಗಿಂಡ್ ಬಿಟ್ಕೊಳ್ಳೋಣ ತಟ್ಟೆಗೆ, ಬೇಡ ಸುಮ್ಮನಿರಲಿ. ಸರಿ, ಚಡ್ಡಿ ಹಾಕಿ ಬಿಚ್ಚಾಕಿದ್ಯಾ? ಪಂಚೆ ಹಾಕಿ ಬಿಚ್ಚಾಕಿದ್ದೀನಿ ನೀನು, ಪಂಚೆ ಹಾಕ ಅಕ್ಕ ಅಕ್ಕ. ನೋಡಿ ಗಾಯ್ಸ್, ಕಚ್ಚೆ ಹಂಗಿದೆ, ಹಾಕಿದ್ರೆ ಬಿಚ್ಚಾಕ್ಬಿಟ್ಟು ಹೊಡಿತೀನಿ ಹಾಕೊಂಡಿಲ್ಲ ಅಂದ್ರೆ ಕರೀಲ, ಕೆಳಗಡೆಯಿಂದ ಇಟ್ಕೊಂಡೋಯ್ತೆ ನಿಮ್ ಬರ್ಲಿ
ಇವಾಗ ಖುಷಿ ನೋಡು, ಆ ಪ್ಲೇನ್ ನೆನ್ಸ್ಕೊಂಡ್ ತಿಂತವನು.
ಬರ್ತಾರೆ. ಬಾಯ್ ಖುಷಿ. ಇವಾಗ ತಾನೆ ಹೊಟ್ಟೆಲಿ ಇರೋದೆಲ್ಲ ಖಾಲಿ ಆಗಿದೆಯಲ್ಲ, ಅದಕ್ಕೆ ತಿಂತಾ ಇರೋದು. ನೋಡ್ಕೊಂಡು ನೀವು ಮೆಣಸಿಗೆ ಕೊಟ್ಬಿಟ್ಟಿಯಾ?
ಯಾಕೆ ರಿಯಾಕ್ಷನ್ನು ಹೊಟ್ಟೆೊಳಗಿರೋದೆಲ್ಲ ಖಾಲಿ ಆಗೈತೆ ಅಂದಮೇಲೆ? ಓ, ಅದನ್ನ ಕ್ಲೀನ್ ಮಾಡಿದ್ ನೀನೇ ಅಲ್ಲ. ನೋಡಿ ಗಾಯ್ಸ್, ಇವಾಗ ತಿಂದ್ಬಿಟ್ಟು ಹೋದ್ಲಾ, ನಾನು ತಿಂತಾ ಇದ್ದೀನಿ ಇಲ್ಲಿ. ಮನ್ಸಲ್ಲಿ ಯಾಕೆ ಗಾಯ್ಸ್ ಬೈಕಬೇಕು ಇವಳು? ಯಪ್ಪ ಇಷ್ಟೊಂಥರ ಪಾತ್ರೆ ಮಾಡೋಣ, ಒಂದು ತಿಂಡಿ ಮಾಡೋಕೆ ಇಷ್ಟೊಂದು ಪಾತ್ರೆ ಮಾಡೋಕೆ ಎಷ್ಟು ಮಾಡಿದ್ದೀನಿ ತೋರ್ಸು, ಬರ ಬರ ತೋರ್ಸು.
ಹಪ್ಳ ಬೇಕಾಗಿಲ್ಲ ಫ್ರೆಂಡ್ಸ್, ಬೇಕು ಬೇಕು ಅಂತ ಹಪ್ಳ ಮಾಡೋದು.
ಹಾಂ ಹ್ಞೂ ಅದೊಂದು ಪಾತ್ರೆಗೋಸ್ಕರ ಆ ಮನ್ಸಲ್ಲಿ ಬೈಕೋತಾ ಇದ್ದಾಳೆ.
ಆಮೇಲೆ
ನಾನು ನೋಡಿದೆ ಗೈಸ್, ಬೈಕೋತಾವಳೆ. ಹ್ಞೂ ಯಪ್ಪ ಇಷ್ಟೊಂದು ಪಾತ್ರೆ ಮಾಡಿಕೊಳಲ್ಲ ಒಂದೇ ಒಂದು ತಿಂಡಿ ಮಾಡೋಕ್ಕೋಸ್ಕರ.
ಡೈರೆಕ್ಟ್ ಬೈದಿಲ್ಲ ಫ್ರೆಂಡ್ಸ್, ಅವ್ರು ಹೇಳೋರೆ ನೀನ್ ಏನಾರ ಬೈದ್ರೆ ಮುನ್ಸ್ಕೊಂಡ್ರೆ ಅದ್ರ ಏನಾರ ಮಾಡಿದ್ರೆ ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೋಸ್ಕರ ನಾನು ಏನೂ ಮಾತಾಡ್ತಾ ಇಲ್ಲ ಬೆಳಗ್ಗೆಯಿಂದ. ಅವ್ರ ಏನಂದ್ರೆ ಹ್ಞೂ ಹ್ಞೂ ಅಂತ ಸುಮ್ನಿದ್ದೀನಿ. ಈ ಕಡೆ ತಿರ್ಕೊಂಡು ಎಲ್ಲ ಎತ್ತಿ ಆ ಕಡೆಗೆ ಆಗ್ತಾ ಇದೆ ಫ್ರೆಂಡ್ಸ್. ಬೈಕೋದಿದ್ಯಾ? ನಾನೇ ಬೈದಿದ್ರೆ ನನಗೆ ಶಾಕ್ ಆಗ್ಬಿಡ್ತು.
ನಮ್ಗೆ ಗೊತ್ತಾಗುತ್ತೆ ಗೈಸ್ ಅವಳು ಬೈಕೊಳ್ಳೋದು. ತಪ್ಪು ತಾನೇ ಇದು,
ಮನ್ಸಲ್ಲಿ ಅನ್ಕೊಂಡಿದ್ದು ಅಯ್ಯೋ ಇಷ್ಟೊಂದು ಪಾತ್ರೆ ಮಾಡೋಣ, ಅಯ್ಯೋ ಬೈಯಂಗೂ ಇಲ್ಲ,
ಗೊತ್ತಾಗುತ್ತೆ ನಂಗೆ. ನನ್ನ ಹೆಂಡತಿನ 3 ವರ್ಷದಿಂದ 4 ವರ್ಷದಿಂದ ನೋಡ್ತಾ ಇದ್ದೀನಿ.
ಜೋರಂಗ್ ಬೈಯಂಗೂ ಇಲ್ಲ, ಮನ್ಸಲ್ಲೇ ಅಯ್ಯೋ ಅಂತ ಅನ್ಕೊಂಡು
ಅದು ಮನಸ್ಸು ನನಗೆ ಒಂಥರ ಮೈಂಡ್ ವಾಯ್ಸ್ ಕೇಳಿಸ್ಬಿಡ್ತು.
ಕೆಳಗಡೆ ಬಿದ್ದಿರೋ ತಿಂತಾರ.
ಬಾ ಅಪ್ಪ ತಿನ್ನಿಸ್ತಾನೆ, ಬಾ ಮಗನೇ. ಚಿತ್ರಾನ್ನ.
ಇವಾಗ ತಾನೇ ಕಾಸ ಹೊಡೆದಿದೆ ಫ್ರೆಂಡ್ಸ್.
ಹ್ಞೂ
ನೋಡಿ ಹೇಳಿ ಆ ಕಡೆ ಸೈಡು
ನೋಡಕ್ ಹೋಗ್ಬೇಡಿ, ಅಷ್ಟು ಗಲೀಜು ಮಾಡಿಟ್ಟವ್ರೆ,
ತೋರ್ಸು ತೋರ್ಸು. ಮಕ್ಳು ಮಾಡೋದೆಲ್ಲ ಗೊತ್ತಾಗ್ಬೇಕು, ನಿನಗೆ ಗೊತ್ತಾಗ್ಬೇಕು.
ಬೇಡ. ಹ್ಞೂ
ಗಂಡ್ ಮಕ್ಳು ಯಾರು ವಿಡಿಯೋ ನೋಡ್ತಾರೆ, ಗಂಡ್ ಮಕ್ಳು ಗೊತ್ತಾಗ್ಬೇಕು ಹೆಂಗಸ್ರ ಕೆಲಸ ಹೇಗೆ.
ಇನ್ನೊಂದು ಏನು ಗೊತ್ತಾಗ್ಬೋದು, ಮೊನ್ನೆ ಅವರಿಬ್ರು ಮಾಡ್ಕೊಂಡಿದ್ರಲ್ಲ ತಲೆಗೆ ಬಳ್ಕೊಂಡು ಒಬ್ರು ಕಮೆಂಟ್ ಹಾಕೋರಿ, ನೀವಿಬ್ಬರೇ ಸೇರ್ ಮಾಡಿಬಿಟ್ಟು ಪಾಪ ಮಕ್ಳ ಮೇಲೆ ಹೇಳ್ತಾ ಇದ್ದೀರಾ ಅಂತ.
ಅಯ್ಯೋ
ಅವ್ರಿಗೆ ಏನು ಹೇಳ್ತೀನಿ ನಾನು ಅಂದರೆ, ನೀವು ಮಕ್ಕಳನ್ನ ಎತ್ತಿ ಮಕ್ಕಳನ್ನ ಸಾಕಿ ನೀವು ಮಕ್ಕಳನ್ನ ಏನಾರ ಬೆಳೆಸಿದ್ರೆ ಗೊತ್ತಾಗಿರೋದು ಹೆಂಗ್ ಮಾಡ್ತವೆ ಮಕ್ಳು.
ಬೆಳ್ಸಿದ್ರೆ ಅವ್ರಿಗೆ ಗೊತ್ತಾಗಿರೋದು.
ಒಂದ್ ಮಕ್ಕಳಲ್ಲ ಎರಡೆರಡು ಮಕ್ಳು ಇದ್ದಿದ್ರೆ ಗೊತ್ತಾಗಿರೋದು
ಹೊಡಿತೀನಿ.
ಅಲ್ಲ. ನಾವೇ ಬೇಕು ಅಂತ ಮಾಡ್ಬಿಟ್ಟು ಹೆಂಗ್ ಅದು ಹೆಂಗಾರ ಮನ್ಸು ಬರುತ್ತೆ ನಿಮಗೆ ಕಮೆಂಟ್ ಹಾಕಕ್ಕೆ?
ಮಕ್ಳಿಗೆ ಆತರ ಬೋಲ್ಡಿ ನಾವೇ ಕ್ಲೀನ್ ಮಾಡೋದು. ಅಯ್ಯೋ ಬೆಳಗ್ಗೆ ಸಾಯಂಕಾಲವರೆಗೂ ವಿಡಿಯೋ ಆಗ್ಲಿ ಬೇರೆ ವಿಡಿಯೋ ಆಗ್ಲಿ ಮನೆ ಕೆಲ್ಸ ಆಗ್ಲಿ ಮಾಡಿ, ಇವರು ನೈಟ್ ಡ್ಯೂಟಿ ಮಾಡಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಬಂದು ವಿಡಿಯೋ ಮಾಡಕ್ಕೆ ಅದ್ರ ಬಳ್ಕೊಂಡು ಅದೇನ್ ಆಟನ ನಮಗೆ ಮಾಡಕ್ಕೆ.
ಹ್ಮ್ ಹ್ಮ್ ಅದೇ
ಅದೇ ಮಕ್ಳಿರೋರಿಗೆ
ನನಗೆ ಸಿಟ್ಟತ್ತಿತ್ತು, ಅದಕ್ಕೆ ವಿಡಿಯೋದಲ್ಲೇ ರಿಪ್ಲೈ ಕೊಡೋಣ ಅಂತ ಕೊಡ್ತಾ ಇದ್ದೀನಿ.
ಅಂದ್ರೆ ಮಕ್ಳು ಗೊತ್ತಾಗಲ್ಲ.
ಹ್ಮ್
ಆಮೇಲೆ ದಿವಂಗೆ ಎಷ್ಟು ವರ್ಷ, ಖುಷಿಗೆ ಎಷ್ಟು ವರ್ಷ ಅಂತ ಕೇಳಿದೀರಾ.
ಹ್ಮ್
ಖುಷಿಗೆ ಇವಾಗ 1 ವರ್ಷ.
ಫಸ್ಟ್ ಇಯರ್ ಬರ್ತಾರೆ.
ಫಸ್ಟ್ ಇಯರ್ ಬರ್ತಾರೆ. ದಿವಂಗೆ ಇವಾಗ ಇನ್ನು 2.5 ವರ್ಷ, 3 ವರ್ಷನೂ ತುಂಬಿಲ್ಲ ಅವನಿಗೆ, 2 ವರ್ಷ ನಡೀತಿದೆ ಇನ್ನೂ.
ಹ್ಮ್
ಅವನು ಇನ್ನೂ ಚಿಕ್ಕವನೇ. ಆದ್ರೆ ನಿಮಗೆ ಅವನು ವೆಯ್ಟು ಹೈಟ್ ಎಲ್ಲ ನೋಡ್ಬಿಟ್ಟು ದೊಡ್ಡವನು ಅನ್ಸುತ್ತೆ ಅಷ್ಟೇನೆ.
ದೊಡ್ಡ ಹುಡ್ಕೊಂತಾರ.
ಅವನಿಗೂ ಗೊತ್ತಾಗಲ್ಲ, ಇವಂಗೂ ಗೊತ್ತಾಗಲ್ಲ. ಅದ್ರಿಂದ ನಾವು ಹೊಡಿಯಕ್ ಹೋಗಲ್ಲ. ಹೊಡೆದ್ರೆ ಏನಂದ್ರೆ ಅಯ್ಯೋ ಹೊಡಿತಾರಲ್ಲ ಒಂದ್ ಏಟಲ್ಲ ಅಂತ ಸುಮ್ನೆ ಆಗ್ತಾರೆ ಅನ್ಬಿಟ್ಟು ನಾವೇನ್ ಮಾಡ್ತೀವಿ, ಅಯ್ಯೋ ಹೊಡೆಯೋದ್ ಬೇಡ, ಎದುರಿಸಿದ್ರೆ ಕಲ್ತ್ಕೋತಾರೆ ಅಂತ ನಾವು ಹೊಡೆಯಕ್ ಹೋಗಲ್ಲ. ನೋಡಿ ಫ್ರೆಂಡ್ಸ್, ಯಾರೊಬ್ರು ಕಮೆಂಟ್ ಹಾಕಿದ್ರು ಅಂತ ನಮ್ಮನೆಯವ್ರು ಹೇಳಿದ್ರಲ್ಲ, ನಾನು ಇವಾಗ ತಾನೇ ನೋಡಿದೆ ಆ ಮೆಸೇಜು. ಜನಗಳೇನು ದಡ್ರ, ನೀವು ತಿಳ್ಕೊಳ್ಳೋದು ಆ ರೀತಿ, ಅವರು ನೀವೇ ಮಾಡಿರೋದು ಹಂಗೆ ಹಿಂಗೆ ಅಂತ ಏನೇನೋ ಹಾಕಿದ್ದಾರೆ, ನಾನು ನೋಡಿರಲಿಲ್ಲ.
ದಿವಂಗೆ ನಾವ್ ಹೇಳ್ಕೊಟ್ಟಿದೀವ, ಹೇಳ್ಕೊಟ್ರೆ ಅವ್ನು ಮಾಡ್ತಾನೆ ನಮ್ಮದು ಮಾಡಲ್ಲ. ನಾವ್ ಏನ್ ಮನೇಲಿ ಏನಾರು ಮಾಡೋದನ್ನೇ ಮಾಡಲ್ಲ, ಅವ್ನಿಗೆ ಇಷ್ಟ ಬಂದಂಗೆ ಅವ್ನು ಮಾಡೋದು. ಕಚ್ಬಿಟ್ಟ ಕಚ್ಬಿಟ್ರು ಕಚ್ಬಿಟ್ಟ ಅಂತಿದ್ದೀನಿ ನಾನೊಬ್ರು. ಇದನ್ನ ನಾನು ಮಾಡಿ ಈ ರೀತಿ ಮನೆ ತುಂಬಾ ಅಂಡಿ ಈ ತರ ನಾನು ಕ್ಲೀನ್ ಮಾಡ್ತೀನಿ ಅಂತ ಮಕ್ಳಿಗೆ ಹೇಳ್ಕೊಡೋದಾಗತ್ತಾ? ಪ್ರತಿದಿನ ಪ್ರತಿದಿನ ಅಂದ್ರೆ ಪ್ರತಿದಿನ ಇದೇ ರೀತಿ ಮನೆ ತುಂಬಾ ಅಂಡಿರುತ್ತೆ. ಆಮೇಲೆ ಖುಷಿಗೂನುವೆ ತಲೆಗೆಲ್ಲ ಹಾಕಿರ್ತಾನೆ ನೋಡಿ, ಅಲ್ಲಿ ತಲೆಗೆಲ್ಲ ಅವನೇ ಹಾಕಿರೋದು. ಕೂತ್ಕೊಂಡು ಇಬ್ರು ತಿಂತಿದ್ರು ಅವಾಗ ಹಾಕಿರೋದು. ಇವಾಗ ಅದನ್ನ ತೋರ್ಸಿದ್ರೆ ನಾವೇ ಹಾಕಿದ್ದು ಅಂತ ತಿಳ್ಕೊತೀರಾ. ನಾವ್
ಉಪ್ಪಿನಕಾಯಿ ಸಿಕ್ಬಿಡ್ತು ಬಾಯಿ.
ಆಯ್ತಾ, ನಾವ್ ಹತ್ರ ಮಾಡಕ್ ಹೋಗಲ್ಲ. ಇದೆಲ್ಲ ನಂಗೇನ್ ಹುಚ್ಚ ಈ ತರ ಎಲ್ಲ ಕ್ಲೀನ್ ಮಾಡಕ್ಕೆ ಅಲ್ಲ ಮುದ್ದು? ನಾನ್ ಡೈಲಿ ಹಿಂಗ್ ಡೈಲಿ ಹಿಂಗೆ ಇರುತ್ತೆ. ಇದೆಲ್ಲ ತೋರ್ಸಿದ್ರೆ ಏನಾಗುತ್ತಂದ್ರೆ ನಮ್ ಸಬ್ಸ್ಕ್ರೈಬರ್ ಬೇಜಾರಾಗುತ್ತೆ, ನಾವು ಮನೇಲಿ ತೋರ್ಸಿದೆ ತೋರ್ಸಕ್ಕೆ ಇದ್ ಮಾಡಕ್ಕೆ ಅಂತ. ಪ್ರತಿ ಸಲಿನೂ ಮನೆ
ಯಾರೋ ಒಬ್ರಿಗೋಸ್ಕರ ತಲೆ ಕೆಡ್ಸ್ಕೊಳ್ಳೋದು, ಸುಮ್ಮನೆ ನೋಡು ಅಂತ ಹಾಕಿದ್ದಷ್ಟೇ ಕಮೆಂಟ್.
ಆದ್ರೂ ಬೇಜಾರ್ ಅನ್ಸೆ ಅನ್ಸುತ್ತಲ್ಲ. ಅಲ್ಲ, ನಮಗ್ ಏನಾರ ಅನ್ಲಿ, ಜನಗಳೇನ್ ದಡ್ರ ಅಂದ್ರೆ ಇವ್ರ್ ದಡ್ರ ಆದ್ರೆ ಬೇರೆಯವ್ರಿಗೆಲ್ಲ ಯಾಕೆ ಹೇಳ್ಬೇಕು ಜನಗಳ್ಗೆ? ನಮ್ ಸಬ್ಸ್ಕ್ರೈಬರ್ ಯಾರು ದಡ್ರಲ್ಲಪ್ಪ, ಎಲ್ಲಾರು ಚೆನ್ನಾಗೆ ಕಮೆಂಟ್ ಹಾಕ್ತಾರೆ, ಚೆನ್ನಾಗೆ ಇದ್ ಮಾಡ್ತಾರೆ. ಆ ಜನಗಳಿಗೆ ಯಾಕಪ್ಪ ಇವ್ರು ಹೇಳ್ಬೇಕು ಜನಗಳೇನ್ ದಡ್ರ ಅಂತ? ಜನಗಳಂದ್ರೆ ಎಲ್ಲಾರು ಸೇರ್ತು ತಾನೆ.
ಖಾಲಿ ಮನೆ ಅನ್ನ.
ಐತೆ
ಏ ಬೇಡ, ತಿನ್ನಲ್ಲ ಅವನು.
ಇವರೇ ತಿನ್ಕೋತೀನಿ ಅಂತಾರೆ ಅಂತ.
ಅಲ್ಲ ಗೈಸ್, ಇವನಿಗೋಸ್ಕರ ದೋಸೆ ಮಾಡ್ಕೊಟ್ಟಿರ್ತಾನೆ ನಾವು. ತಿನ್ನ ಅಂದ್ಬಿಟ್ಟು ಇವಾಗ ಕೋಡಿ ಚಿತ್ರಾನ್ನ ಕೋಡಿ.
ಚೆನ್ನಾಗಿದ್ದಾರ ಚಿತ್ರಾನ್ನ ಅಲ್ಲ ಮಗ್ನೆ? ನೋಡಿ ಇವಾಗ ಇದೆಲ್ಲ ಕ್ಲೀನ್ ಮಾಡ್ಬೇಕು. ಇದು ಮೂರನೇ ಸಲ ನಾನು ಕಸ ಹೊಡಿತಾ ಇರೋದು ಮನೇಲಿ.
ಮಕ್ಳಿರೋ ಮನೇಲಿ ಅದೆಲ್ಲ ಕಾಮನ್. ಮಕ್ಕಳು ಬೆಳೆಸಿ
ಮಕ್ಳಿರೋರು ಯಾವತ್ತೂ ನಂಗೆ ಕಮೆಂಟ್ ಹಾಕೋದಿಲ್ಲ. ಕಮೆಂಟ್ ಈ ರೀತಿ
ಅವ್ರಿಗೆ ಗೊತ್ತಿರ್ತವೆ ಕಷ್ಟ ಎಲ್ಲ ನೋಡಿರ್ತಾರೆ. ನೀವು ಎಷ್ಟೇ ನೀವು ವಿಚಾರ ಮಾಡ್ಕೊಳ್ಳಿ, ಅವ್ರು ಮಾಡೇ ಮಾಡ್ತಾರೆ.
ಮಕ್ಳಿರೋರ್ಗೆ
ಕೊಡಿ ಅವ್ರಿಗೆ ಚಿತ್ರಾನ್ನ ಕೊಡಿ, ಬೇಗ ಕೊಡಿ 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 ಕೊಡಿ.
ಕಷ್ಟ ಗೊತ್ತಿರುತ್ತೆ. ನಾವು ಏನಪ್ಪಾ ಅಂತ ಹೇಳ್ದು ಅಂದ್ರೆ, ಮಕ್ಳು ಇಲ್ದೋರ್ಗೆ ಅದ್ ಗೊತ್ತಾಗಲ್ಲಮ್ಮ ಈ ಥರ ಎಲ್ಲ ಮಾಡೋದು ಅಂತ ಅಂದಿದ್ವಿ. ಅಂದ್ರೆ ಅವ್ರಿಗೂ ಗೊತ್ತಾಗುತ್ತೆ, ಎಲ್ಲೋ ಒಬ್ರೊಬ್ರು ಈ ಥರ ಕಮೆಂಟ್ ಹಾಕ್ತಾರೆ. ಅಂದ್ರೆ ಮಕ್ಳು ಇಲ್ಲ ಅಂತ ಎಷ್ಟೊಂದ್ ಜನ ಕಮೆಂಟ್ ಮಾಡಿದ್ರು ಅಂದ್ರೆ, ನಾವು ಖುಷಿ ಹುಟ್ಟೋ ಟೈಮಲ್ಲಿ ಪ್ರೆಗ್ನೆಂಟಲ್ಲಿ ತುಂಬಾನೇ ಜನ ನಮಗೂ ಮಕ್ಳಿಲ್ಲ, ಅದೇ ನಮಗ್ ನಾವ್ ಅಂತಿದ್ದು ಆ ಟೈಮಲ್ಲಿ ದೇವ್ರು ಕೊಡೋರ್ಗೆ ಜಾಸ್ತಿ ಕೊಡ್ತಾನೆ, ಬೇಡ ಬೇಡ ಅಂದ್ರುನು ಇಲ್ ಅಂತ ಎಲ್ಲ ಅಂದಿದ್ದು. ಅದ್ರಿಂದ ಎಲ್ಲಾರ್ಗು ಅಂತ ತಿಳ್ಕೊಬೇಡಿ.
ಸೊ ನೋಡಿ ಗೈಸ್, ಇಷ್ಟರಕ ತಿಂಡಿ ತಿಂದಿದ್ದೆಲ್ಲ ಆಯ್ತಲ್ವಾ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು, ಸ್ನಾನ ಮಾಡ್ಕೋಬೇಕು, ತುಂಬ ಕೆಲಸಗಳಿದೆ. ಆ ವಿಡಿಯೋ ನಿಮಗೆ ನೆಕ್ಸ್ಟು ಬೇರೆ ವಿಡಿಯೋದಲ್ಲಿ ಸಿಗುತ್ತೆ, ನಾಳೆ ವಿಡಿಯೋದಲ್ಲಿ.
ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಯಾವ ದೇವಸ್ಥಾನಕ್ಕೆ ಹೋಗೋಣ ನಮ್ದು?
ದೇವಸ್ಥಾನ ಇಸ್ಕಾನ್ ಟೆಂಪಲ್, ಕೃಷ್ಣನ್ ದೇವಸ್ಥಾನ.
ಯಾವಾಗ್ಲೂ ಅದೊಂದಿಗೆ ಕರ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್.
ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಗೈಸ್, ಬೇಡ ಮುದ್ದು, ತುಂಬ ದೂರ, ಮಕ್ಳು ಕರ್ಕೊಂಡು ಹೋಗಕ್ಕಾಗಲ್ಲ ಅಂತ ಇವರೇ ಹೇಳ್ತಾರೆ.
ಅಂದ್ರೆ ಬೇಡ
ಹತ್ರ ಇರೋದು ಇದೊಂದೇನೆ. ನಮ್ಗೇನು ಹೋಗೋಣ ಅಂದ್ರೆ ಎಲ್ಲಿಗೆ ಬೇಕಾದ್ರೂ ಹೋಗೋಣ.
ಬೇಡ
ರಜೆ ಹಾಕಿದ್ದೀನಿ ಇವತ್ತು, ಎಲ್ಲಿಗೆ ಬೇಕಾದ್ರೂ ಹೋಗೋಣ, ಓಕೆನಾ?
ಬೇಡ, ಮನೇಲಿ ಏನ್ ಕೇಳಿದ್ರು ಮಾಡ್ಕೊಡ್ತೀನಿ. ಒಟ್ನಲ್ಲಿ ಇವಾಗ ಒಂದ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.
ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಏನಾರು ಮಾಡ್ಕೊಡ್ತೀನಿ, ತಿಂದ್ಬಿಟ್ಟು ಆರಾಮಾಗಿ ಮಲ್ಲೇ ಇರೋಣ ಅಂತ ಇವ್ರ ಪ್ಲ್ಯಾನು. ನಾನು ಎಲ್ಲರೂ ಸುತ್ತಾಡೋಣ ಅನ್ಕೊಂಡು ಬೆಳಗ್ಗೆ ಸಂಜೆ ತನಕ ಅಂತ ನಾನು ಬಸ್ ಪಾಸ್ ತಗೋತೀನಿ.
ಅಂದ್ರೆ
ಇವ್ರು ತೆಗಿರೋ ಆಧಾರ್ ಕಾರ್ಡ್ ಫ್ರೀ ಅಲ್ವಾ, ಹೋಗೋಣ ಕಂಡ್ರೆ ಎಲ್ಲ ಕಡೆ ಸುತ್ತಾಡ್ಕೊಂಡ್ ಬರೋಣ ಅಂದೆ. ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಬೇಡ.
ಅಂದ್ರೆ ಏನು ಗೊತ್ತಾ ಫ್ರೆಂಡ್ಸ್, ಇಬ್ರು ಮಕ್ಳು ಇಟ್ಕೊಂಡು ಹೊರಗಡೆ ಸುತ್ತಾಡೋದು ಅಷ್ಟು ಈಸಿ ಅಲ್ಲ. ಸಣ್ಣ ಒಂದೇ ಒಂದ್ ಪಾಪು ಇರೋರೇನೆ ಅವ್ರನ್ನ ಕರ್ಕೊಂಡ್ ಹೋಗ್ತಾರೆ ಜೊತೆಗೆ. ನನ್ಗಿಬ್ರು ಮಕ್ಳು ಯಾರು ಇಲ್ಲ ಜೊತೆಲಿ. ಇವ್ರನ್ನ ಎಷ್ಟೋ ಗಂಟೆ ನೋಡ್ಕೋತಾರೆ, ನೋಡ್ಕೊಳಕ್ಕಾಗಲ್ಲ ಅಷ್ಟಾಗಿ.
ನೋಡಿ ಗೈಸ್, ಅವ್ನು ತಿಂತಾವನೆ ಅಂತ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಸೊ ಎಲ್ಲರೂ ಎಷ್ಟು ಜನ ವಿಶ್ ಮಾಡಿದ್ದೀರಾ, ತುಂಬ ತುಂಬ thank you ಎಲ್ಲರಿಗೂ.
ಈ ವಿಡಿಯೋ
ಸೊ ನನ್ನ ಮಗನ ಮೇಲೆ ನಿಮ್ಮ ಆಶೀರ್ವಾದ ಇರಲಿ, ಒಳ್ಳೇದಾಗಲಿ ಅಂತ ತುಂಬ ಜನ ಕಮೆಂಟ್ ಹಾಕಿದ್ದಾರೆ. ಎಲ್ಲರಿಗೂ ನಮ್ಮ ಕಡೆಯಿಂದ ತುಂಬ ತುಂಬ thank you. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ
ಮುದ್ದು ಒಬ್ರು ಕಮೆಂಟ್ ಹಾಕಿದ್ರು, ಅದ್ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಣ ಬಿಡು.
ಓಕೆ, ಸಿಗ್ತೀವಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. Bye bye.
Bye bye.